ಇಷ್ಟು ಮಾಡಬಲ್ಲೆ ಮಾತು. ರಾಜಕೀಯಕ್ಕೆ ಎಂಟರ್ ಆದಾಗ ಬೇರೆ ಎಲ್ಲ ಮಾಡೋದು ಎಲ್ಲ ಕಡೆ. ಇವಾಗ ಇಷ್ಟೇ ಇರೋದು ನನ್ನ ಹತ್ರ. ಬಟ್ ಎಲ್ಲಿವರೆಗೆ ಕೈ ಹಾಕೋಕ್ಕಾಗುತ್ತೋ ನಾನು ಹಾಕಿದ್ದೀನಿ, ಮಾಡ್ತಾ ಇರ್ತೀನಿ. ಆ್ಯಂಡ್ ಹಾಗಂತ ಇಲ್ಲೇ ಸೀಮಿತ ಅಂತ ಹೇಳ್ತಿಲ್ಲ. They approach me, ಹೀಗಿದೆ ಒಂದು ಜಾಗ, ನಮ್ಗೆ ಆಗುತ್ತೆ, ಒಳ್ಳೇದಾಗುತ್ತೆ ಅಂದ್ಬಿಟ್ಟು ಅಂತ. ಸೊ ಹಾಗಿರೋದ್ರಿಂದ first step is that. And as I told you, ಇದು ಕಂಪ್ಲೀಟ್ಲಿ ನಾನೇ ಮಾಡ್ತಾ ಇರೋದ್ರಿಂದ I don't have any support system coming from outside. I would love to do as much as I can when it comes to my mother, and in her name any social activity, I will not hesitate to do anything. I don't know.
ರಾಜಕೀಯ ಬರ್ತೀರಾ ಸರ್ ಹಾಗಾದ್ರೆ?
ಹಾಯ್ ಸರ್, ಇಲ್ಲಿ ಇಲ್ಲಿ ಈ ಕಡೆ
ರಾಜಕೀಯ ಬರ್ತೀರಾ ಹಾಗಾದ್ರೆ?
May mic mic
sir
check.
ಈಗೇನಂದ್ರೆ ಆ, ಈ ಒಂದು ಹುಟ್ಟುಹಬ್ಬಕ್ಕೆ ಅಭಿಮಾನಿಗಳಿಗೆ ಪೌರಾಣಿಕ ಪಾತ್ರದಲ್ಲಿ ಕಾಣಿಸ್ಕೊಳ್ಳುವಂತಹ ಹಿಂಟ್ ಕೊಡ್ತೀರಾ? ಅಂಡ್ ಇನ್ನೊಂದು ಕ್ವಶನ್ ಏನಂತಂದ್ರೆ, ಬಿಗ್ ಬಾಸ್ ಸ್ವಲ್ಪ ದಿನಗಳ ಕಾಲ ಮುಂದಿಗೆ ಹೋ- ಮುಂದೆ ಲೈಕ್ ಪೋಸ್ಟ್ಪೋನ್ ಆಗಿದೆ ಅನ್ನುವಂಥ ವಿಚಾರ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡಿತ್ತು. ಸೊ ಅಭಿಮಾನಿಗಳಿಗೆ ನಿಮ್ಮ ಸಿನಿಮಾವನ್ನ ಕೊಡೋದಕ್ಕೋಸ್ಕರ ಏನಾದ್ರು ಪೋಸ್ಟ್ಪೋನ್ ಮಾಡಿದ್ರೆ ಮಾತುಕತೆ ಮಾಡ್ಕೊಂಡಿದ್ದೀರಾ ಅಂತ?
ಪೌರಾಣಿಕ ಪಾತ್ರದಲ್ಲಿ ಬಿಗ್ ಬಾಸ್ ಅಲ್ಲಿ ಕಾಣಿಸ್ಕೋತೀರ?
ಅಲ್ಲ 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 ಅಲ್ಲ, ನಾನು ಒಂದ್ ಎರಡು ಕ್ವಶನ್ ಕೇಳಿದೆ ನಾನು. ಅಂದ್ರೆ ಈ ಹುಟ್ಟುಹಬ್ಬಕ್ಕೆ ಅಭಿಮಾನಿಗಳಿಗೆ ಪೌರಾಣಿಕ ಪಾತ್ರದಲ್ಲಿ ಕಾಣಿಸ್ಕೊಳ್ಳುವಂತಹ ಯಾವ್ದಾದ್ರು ಒಂದು ಸಿನಿಮಾ ಹಿಂಟ್ ಕೊಡ್ತೀರಾ ಅಂತ?
ಇಲ್ಲ ಇಲ್ಲ
ಅಂಡ್ ಬಿಗ್ ಬಾಸ್ ಒಂದಷ್ಟು ದಿನಗಳ ಕಾಲ ಪೋಸ್ಟ್ಪೋನ್ ಆಗ್ತಿದೆ.
ಇಲ್ಲ
ಇಲ್ಲ.
ಎರಡೂ ಇಲ್ಲ.
Okay sir, done.
Okay sir, ಈ ಕಡೆ ಇಲ್ಲಿ ಇಲ್ಲಿ ಸರ್.
ಸದ್ಯಕ್ಕೆ ಅಮ್ಮನ ಹೆಜ್ಜೆ ಕುಮಾರ ಪಾರ್ಕ್ ಸೀಮಿತ
ಸರ್ ಈಗ
ಒಂದು ನಿಮಿಷ ಮೈಕ್.
ಅಂತ ಹೇಳಿದ್ರೆ
ಸರ್ ಈಗ ನೀವು ಅಮ್ಮನ ಹೆಜ್ಜೆ ಹಸಿರು ಹೆಜ್ಜೆ ಅಂತ ಹೇಳಿದ್ರಿ, ನನ್ನ ಕೈಲಿ ಕಲಾವಿದನಾಗಿ ಎಷ್ಟು ಮಾಡ್ಬೇಕು ಅಷ್ಟು ಸಾಧ್ಯ ಅಂತ ಹೇಳ್ತೀರಾ. ರಾಜಕೀಯಕ್ಕೆ ಬಂದ್ರೆ ಮುಂದೆ ನೋಡೋಣ ಅಂತಿದ್ದೀರಾ. ರಾಜಕೀಯಕ್ಕೆ ಏನಾದರೂ ಬರೋ ಪ್ಲಾನ್ ಇದೆಯಾ?
ಗೊತ್ತಿಲ್ಲ.
ಯೋಚನೆ ಇದೆಯಾ ಸರ್?
ಹಾ,
ಆ ರೀತಿ ಯೋಚನೆ ಏನಾದರೂ ಇದೆಯಾ ಸರ್?
ಯೋಚನೆ ಇದೆ.
ಯೋಚನೆ ಇಲ್ಲ. ಅವಾಗ ಅವಾಗ ಯೋಚನೆ ಬರಕ್ ಮಾಡ್ತಾ ಇರ್ತಾರೆ ಕೆಲವರು,
ಯಾರು ಸರ್?
ಯಾರೋ ಬಿಡಿ.
ಯಾರು ಸರ್?
ನಿನ್ನೆ ಸಿದ್ದರಾಮಯ್ಯ ಜೊತೆ ಕೂಡ ಮೆಲ್ಲ ಮೆಲ್ಲ ಮಾತಾಡ್ತಿದ್ರಲ್ಲ ಸರ್, ಅವ್ರೇನಾದ್ರು ರೆಡಿ
ಹಾಯ್ ಸರ್,
ಇಲ್ಲ, ಸಿದ್ ಸಿದ್ದರಾಮಯ್ಯ ಅವ್ರ ಪಾಪ, ಅವ್ರಿಗೆ ಆಲ್ರೆಡಿ ಅವ್ರದ್ದೇ ತಲೆನೋವುಗಳು ತುಂಬ ಇದೆ, ನನ್ನನ್ನು ಸೇರಿಸ್ಕೊಂಡು ಯಾಕೆ ಅವ್ರಿಗೆ.
ರೆಡಿ ಆಗುವಂತ ಏನಾದ್ರು ಹೇಳಿದ್ರು?
No no we had a very beautiful chat. Siddaramaiah ಅವ್ರಿಗೆ ನಾನು ಫಸ್ಟೇ ಹೇಳಿದ್ದೀನಿ, ನನಗೆ ಅವ್ರ ಮೇಲೆ ಭಾಳ ಅಪಾರವಾದ ಗೌರವ ಇದೆ. ಕಾರಣ ಏನಂತಂದರೆ, ಬೇರೆ ಯಾವ ಕೆಲಸಕ್ಕೂ ನಾನು ಅವ್ರ ಹತ್ರ ಹೋಗಿಲ್ಲಮ್ಮ. ಹೋಗಿರೋದು ಏನಕ್ಕಂದ್ರೆ, ನಮ್ದು ಯಾವುದೇ ಒಂದು ಚಿಕ್ಕ ಕಾರ್ಯಕ್ರಮ ಇರಲಿ, ಯಾವುದೋ ಕ್ರಿಕೆಟ್ ಇರಲಿ, ನೀವು ನೋಡಿರ್ತೀರಿ, ನಾನು ಕೆ ಸಿ ಸಿ ಮಾಡಿದಾಗ ಮೊದಲನೇ ಸಾರಿ ಮಾಡಿದಾಗ ಅಲ್ಲಿವರೆಗೆ ಬಂದು ಫ್ಲಾಗ್ ಹಾಯ್ಸ್ಟ್ ಮಾಡಿಕೊಟ್ಟು, ಆ್ಯಂಡ್ ಯಾವಾಗಲೂ ಅವ್ರ ಮನೆ ಹತ್ರ ಅವ್ರ ಗೃಹಕ್ಕೆ ಹೋದಾಗ ಒಂದು ಕರೆದು ಗೌರವ ಕೊಟ್ಟು ಕಾಫಿ ಕೊಟ್ಟು ಮಾತಾಡಿಸ್ತಾರೆ ಅಂದಾಗ ಆ ವ್ಯಕ್ತಿ ಮೇಲೆ ನನಗೆ ತುಂಬ ಗೌರವ ಇದೆ. ನನಗೆ ಪರ್ಸ್ನಲ್ ಆಗಿ ಏನೋ ಕೆಲಸ ಕೊಟ್ಟು ಮಾಡಿಕೊಟ್ಟಿದ್ದಾರೆ ಅನ್ನೋ ಕಾರಣಕ್ಕಂತಲ್ಲ, ಅವ್ರು ಸಿಕ್ಕಿದಾಗ ತುಂಬ ಪ್ರೀತಿಯಿಂದ ಮಾತಾಡ್ತಾರೆ, ಅದನ್ನು ಮಾತಾಡ್ತಾ ಇದ್ದೀನಿ ಅಷ್ಟೇ, ನಾನು ಬೇರೆ ಏನಿಲ್ಲ. ಹೇಗೆ ಹೇಳಲಿ ನಾನು?
ತಿಳ್ಕೊಳ್ಳೋ ಅಂತ ಕುತೂಹಲ.
ಕಷ್ಟ ಆಗುತ್ತೆ ಸರ್ ಅದು. ನಾನು ಆದಷ್ಟು ಆ ಮನೆಯಲ್ಲಿ ನಾನು ಟೆರೆಸ್ ಬಿಟ್ಟು ಇಳಿತಾನೆ ಇಲ್ಲ ಕೆಳಗಡೆ. ಆ ನನ್ನ ಒಟ್ಟಿಗೆ ಇರೋರಿಗೆ, ನನ್ನ ಇಲ್ಲಿರೋ ಕೆಲವು ಸ್ನೇಹಿತರಿಗೆ ಮಾತ್ರ ಗೊತ್ತು, ನನಗೆ ಕೆಳಗೆ ಇಳಿಯೋಕೆ ಆಗ್ತಾ ಇಲ್ಲ ಅಲ್ಲಿ. ಆ ಖಾಲಿ ಮನೆ, ಖಾಲಿ ಕುರ್ಚಿ, ಅದು ಸಿ ಎಲ್ಲರ ಜೀವನದಲ್ಲಿ ನಡೆಯೋದೇ ಸರ್ ಇದು. ನನ್ನ ಜೀವನ ಮಾತ್ರ ಅಂತಲ್ಲ, ಎಲ್ಲರ ಜೀವನದಲ್ಲೂ ನಡೆಯುತ್ತೆ, ಎಲ್ಲರಿಗೂ ಆಗುವಂಥ ನೋವೇ ಇದು. ನನಗೆ ಹೊಸ್ತು.
ನಾನು ಬೇರೆಯವ್ರದ್ದೆಲ್ಲ ಕೇಳಿದ್ದೆ, ನನಗೆ ಹೊಸದಲ್ಲ. ನನಗೇನಾಗಿದೆ, ಇವತ್ತು ಬೆಳಗ್ಗೆ ಎದ್ದೇಳ್ಬೇಕಾದ್ರೆ ನಾರ್ಮಲ್ ಅದು. ಬೆಳಿಗ್ಗೆ ಎದ್ದೇಳಿದ ತಕ್ಷಣನೇ ಫಸ್ಟು ನಾನು ಯಾವತ್ತೂ ಅವ್ರ ಕಾಲಿಗೆ ಬೀಳದೆ, ಅಪ್ಪ ಅಮ್ಮನ ಕಾಲಿಗೆ ಬೀಳದೆ ಮನೆಯಿಂದ ಹೊರಗೆ ಹೋದವನಲ್ಲ ನಾನು. ಹುಟ್ಟು ಹಬ್ಬದ ದಿನ ಫಸ್ಟು ಅವ್ರ ಕಾಲಿಗೆ ಬಿದ್ದು ಏನೋ ಇರುತ್ತಲ್ಲ ಸರ್, ಅದು ಏನಾಗುತ್ತೆ, ಅದು ತುಂಬ ಕಷ್ಟ ಆಗ್ತದೆ.
ಸರ್, ಇದಕ್ಕೆ
ಆ್ಯಂಡ್ ಅದಕ್ಕೆ ನಾನು ಎಲ್ಲ ಅಭಿಮಾನಿಗಳ ರಿಕ್ವೆಸ್ಟ್ ಮಾಡ್ಕೊಂಡಿದ್ದು ಮನೆ ಹತ್ರ ಬೇಡ ಅಂತ. ಹಾಗಂತ ಅಭಿಮಾನಿಗಳ ಮೇಲೆ ಅಥವಾ ನನ್ನ ಸ್ನೇಹಿತರ ಮೇಲೆ ನನಗೆ ಕಮ್ಮಿ ಪ್ರೀತಿ ಇದೆ ಅಂತಲ್ಲ, ಮನೆ ಹತ್ರ ಗಲಾಟೆ ಬೇಡ. ಅದೊಂದು ಸಂಪ್ರದಾಯ ಅಂತಲೂ ಹೇಳ್ತಾರೆ, ಮನೆ ಹತ್ರ ಸದ್ದಿರಬಾರ್ದು, ಸದ್ದುಗಳು ಮಾಡಬಾರ್ದು ಒಂದು ವರ್ಷ ಆಗೋ ತನಕ ಅಂತ ಹೇಳ್ತಾರೆ. ಆ ಪದ್ಧತಿನೂ ನಾನು ಫಾಲೋ ಮಾಡಬೇಕು. ಈ ಕಡೆ ಇವ್ರುಗಳ ಮನಸ್ಸಿಗೂ ನೋವಾಗದಿದ್ದಾಗ ನೋಡ್ಕೊಬೇಕು. ಇವತ್ತು ಬೆಳಗ್ಗೆ ಬಂದು ನಾನೇನು ಪತ್ರ ಬರೆದಿರ್ಬೋದು, ಬಟ್ ಏನು ಮಾಡ್ತೀರ ಹೇಳಿ, ಪ್ರೀತಿ ತಡೆಯೋಕ್ಕಾಗಲ್ಲ. ಇವತ್ತು ಬೆಳಗ್ಗೆ ಬಂದು ಎಲ್ಲ ಕೂಗ್ತಾ ಇದ್ರು ಮನೆ ಹತ್ರ. ಇಲ್ಲಿ ಯಾರು ನಮ್ಮ ಹುಡುಗರು ಹೋಗ್ಬಿಟ್ಟು ಅಕಸ್ಮಾತ್ ಕೂಗಬೇಡಿ ಅಂತ ಹೇಳಕ್ ಹೋದ್ರೆ ಅದು ಹೊರಟಾಗ ಬಂದಂಥ ವರ್ತನೆ ಹಾಗೆ ಅದೊಂದು ವಿಡಿಯೋ ಆಗಿ ಪ್ರೊಜೆಕ್ಟ್ ಆಗುತ್ತೆ, ಅಲ್ಲೂ ಪ್ರಾಬ್ಲಮ್ ಆಗುತ್ತೆ. We don't know what to do, but we managing managing.
Sir, last last time Max ಟೈಮಲ್ಲಿ, so December twenty fifth release ಆಗಿತ್ತು. ಲಾಸ್ಟ್ ಟೈಮ್ ಒಂದು ಹೇಳಿದ್ದು ತುಂಬ ವೈರಲ್ ಆಗಿತ್ತು. ಅವತ್ತು ನನ್ನ ಬರ್ಡೇ ಸರ್, ಸೊ ನನ್ನ ಫ್ರೆಂಡ್ಸಿಗೆಲ್ಲ ಹೇಳ್ತೀನಿ ಟ್ರೀಟ್ ಕೇಳಬೇಡಿ ಹೋಗಿ ಅಂತ. ಸೊ ಈ ಸಲಿನೂ ಅದೇ ಥರ ಹೇಳ ಅಂತ ನಾನು ನಿಮ್ಗೆ ಕೇಳ್ತಾ ಇದ್ದೀನಿ. December twenty fifth
ಏನಾಗ್ತದೆ? Twenty fifth ನಿಮ್ಮ ಬರ್ಡೇ, ನೀವು ಹುಟ್ಟೋ ದಿನ ಅವತ್ತು? ವಾವ್.
ಲಾಸ್ಟ್ ಟೈಮ್ ಇದನ್ನೇ ಹೇಳಿದಾಗ ತುಂಬ ವೈರಲ್ ಆಗಿತ್ತು ಆ ವಿಡಿಯೋ ಹಾಕೊಂಡಿದ್ದು. ಸೊ ನೀವು
ಈ ಸತಿ ಎಲ್ಲಿ ನಿಮ್ಮ ಪಾರ್ಟಿ ಎಲ್ಲಿ ಹೇಳಿ ಬರೋಣ, ಇಲ್ಲ ಬಂದು ಪಾರ್ಟಿ ಕೊಡಿ.
ಸೆಲೆಬ್ರೇಟೇ ಮಾಡಲ್ಲ ಸರ್.
ಶಾರದಾವ್ರನ್ನ ಕರೆಯಕ್ಕೆ ಮರಿಬೇಡಿ.
ಅದಕ್ಕೆ ಈ ಸೈಡು ಅದೇ ಟ್ರೀಟ್ ಹೇಳ ವಾಪಸ್ಸು ನನ್ನ ಫ್ರೆಂಡ್ಸ್ಗಳಿಗೆ ಅಂತ. ನನಗೆ ಬಂದು ಟ್ರೀಟ್ ಕೇಳ್ತಾರೆ,
ಹೇಳಿ ಸರ್, ಖಂಡಿತ ಕೇಳಿ, ಖಂಡಿತ ಕೇಳಿ, ಬರೋಣ, ಕನ್ಫರ್ಮ್.
ಕನ್ಫರ್ಮ ಸರ್ ಇದು?
ಸರ್.